ಹಾ ಬರ್ರಪ್ಪ ಬರ್ರಿ, ಬಾಳಿಕಾಯಿ ತಗೋರಿ, ಬಾಳ ಮಸ್ತ್ ಅದಾವ, ಬಾಳ ಸುಂದರ ಅದಾವ. ಹಾ ನನ್ನ ಕಡೆ ಬಾಳೆಕಾಯಿ ತಗೊಳ್ಳೋ ಸುಳಿ ಮಕ್ಳು ಬರ್ರಿ, ನನ್ನ ಕಡೆ ಬಾಳೆಕಾಯಿ ತಗೊಳ್ಳೋ ಭೋಸಡಿ ಮಕ್ಳು ಬರ್ರಿ. ನಿಮ್ಮ ಅವನು ಒಬ್ರರ ತಗೋರೋ ಮಕ್ಕಳೇ, ಒಬ್ರರ ಬಂದು ಕಿಸಿರಿ ಇಲ್ಲಿ. ಅವನು ಮುಂಜಾನೆ ಹಿಡ್ಕೊಂಡು ಕೂತಿದ ಒಬ್ರು ಒಂದು ಬಾಣಿಗಿನೂ ಮಾಡೋದಾಗಿರಿ. ನಾವು ನಿಮ್ಮದು ಚಲೋ ಚಲೋ ಅವರಿಗೆ ಮಣ್ಣು ಕೊಟ್ಟ ಮಗ ಇದ್ದಿನ, ನಿಮ್ಮಂತವ್ರಿಗೆ ಕುಡುದೇನ ದೊಡ್ಡ ವಿಷಯ. ತಗೋತೀರ ಇಲ್ಲ ಹೇಳ್ರಿ ಏನ, ಮತ್ತೇನು ಊರ್ ತುಂಬಾ ಓಡಾಡಿಸಿ ಹೊಡ್ಯಾತ್ರಿ ಎಲ್ಲರಿಗೆ. ಬಾಳಿಕಾಯಿ ತಗೊಳ್ಳಿಲ್ಲ ಅಂದ್ರ ಬರ್ರಪ್ಪ ಬಾ.
ಏ ಮತ್ತೆ ಹಿಂಗ್ ಮಾತಾಡಿರ್ತದ ಗಿರಾಕಿಗಳಿಗೆ.
ಮತ್ತೆ ಹೆಂಗ್ ಮಾತಾಡ್ಬೇಕು ತಮ್ಮ?
ಹಂಗ ಗಿರಾಕಿ ಅಂದ್ರ ದೇವ್ರ ಇದ್ದಂಗ, ಚಂದ ಮಾತಾಡೋ ಮತ್ತೆ.
ಚಲೋ ಚಲೋ ಅವ್ರಿಗೆ ಮಣ್ಣು ಕೊಟ್ಟ ಮಗ ಇದ್ದಿನ, ಇನ್ನ ಹೆಂಗ ಮಾತಾಡ್ಬೇಕು ತಮ್ಮ? ಮುಂಜಾನೆ ಮುಂಜಾನೆ ಬಂದು ಕೂತೀನಿ, ಅವನ ಅಣ್ಣ ಬರ್ರಿ ತಮ್ಮ ಬರ್ರಿ, ನಿಮ್ಮ ಕಾಲು ಬೀಳ್ತೀನಿ ಬರ್ರಿ, ಕಾಲು ತೊಳಿತೀನಿ ಬರ್ರಿ, ನನ್ನ ಬಾಳಿಕೆ ಒಂದ್ಸಲ ಹಾಕೊಂಡ್ ನೋಡ್ರಿ ಅಂದ್ರೆ ಪಿಶುವಾಗ ಹಿಂಗೆಲ್ಲ ಮಾತಾಡಿನಪ್ಪ. ಒಬ್ರು ಬರ್ಲಕ್ಕ ತಯಾರಿಲ್ಲ, ನಾ ಏನ್ ಮಾಡ್ಲು? ತಾಪ್ ಹೆಚ್ಚಾಗಿ ಮುದುಕಿ ಮನ ಕಾಯ್ಲಿಕತ್ತದ ಒಂದೇ. ಬಾಳಿಕೆ ವ್ಯಾಪಾರ ಮಾಡ್ಕೊಂಡು ಮನಿಗ್ ಹೋಗ್ಬೇಕಂದ್ರ ಒಬ್ರು ತೊಳಕ ತಯಾರಿಲ್ಲ. ಟೆನ್ಷನ್ ಹೆಚ್ಚಾಗಿ ಮಾತಾಡಿನಪ್ಪನ.
ಹಂಗ ಮಾತಾಡೋದಿರ್ತದ ಹಂಗ ಮತ್ತೆ ವಯಸ್ಸಿಗೆ ತಕ್ಕಂಗ ಚಂದ ಚಂದ ಮಾತಾಡು. ಏನ್ ಮಾತಾಡ್ತಿ, ಏನ್ ಸುದ್ದಿ ಗಿರಾಕಿಗಳಿಗೆ?
ಅವ್ ಏನ್ ಗೊತ್ತಿಲ್ಲ ನನಗ, ಒಟ್ಟು ವ್ಯಾಪಾರ ಆಗ್ಬೇಕು, ಜಲ್ದಿ ಮನಿಗ್ ಮುದುಕಿ ಮನಿಗ್ ಹೋಗ್ಬೇಕು. ಒಂದು ಕಮಲ ಮುದಿ ಕಾಯ್ತಿರ್ತದ ಮನ್ಯಾಗ, ಒಂದು ನಮ್ದು ಒರಿಜಿನಲ್ ಮುದಿ ಕಾಯ್ತಿರ್ತದ, ಮತ್ತ ಅಚ್ಚ ಕಡೆ ಮೂಲಿ ಮನಿ ಮುದುಕ ಒಂದಾದ, ಅದೊಂದು ಕಾಯ್ತಿರ್ತದ. ನಾವ್ ಹೋಗ್ಬೇಕಾಗ್ತದ ಮನಿಗೆ, ಅದಕ್ಕೆ ನಮಗ್ ತಾಪ್ ಹೆಚ್ಚಾಗಿ ನಾವ್ ಬೈಲಿಕತ್ತಿದೇವಪ್ಪ. ಮತ್ತೆ ಎಲ್ಲ 3 ಡಜನ್ ಉಳ್ದಾವ, ಮತ್ ನೀನೇ ತೊಗೊಂಡ್ಬಿಡು, ಅದ್ರಾಗ ಏನದ.
ಹ ನಾ ಬಾಳಿಕೆ ತೊಳಿ, ನಮ್ ಕಡನೆ ತುಂಬಿ ನಿಂತದ, ನಾನೇ ಯಾರಿಗೆ ಕೊಡ್ಲಿ ಅಂತ ಕೈಲಿಗತ್ತೀನಿ. ನಿನ್ ಬಾಳಿಕೆ ತೊಗೊಂಡ್ ನಾ ಏನ್ ಮಾಡ್ಲಿ?
ಹಿಂಗಪ್ಪ ಇಲ್ಲೇನು ಕಾಂಪಿಟೇಷನ್ ಮಾಡ್ಲಕ್ಕ ಬಂದಿದ್ಯಾ? ಜಾಡಿಸಿ ಒದ್ದಂದ್ರ ಮತ್ತ ನನ್ನ ನಿನ್ನ ಬಾಯಾನ ಹಲ್ಲು ಮುರಿಬೇಕ ಮಗನ. ಇಲ್ಯಾಕ ನನಗ ಚಲೋ ಚಲೋ ಮಾತ್ ಹೇಳಕ್ ಬಂದಿದ್ಯೋ ಬೋಸಡಿಕೆ? ಹಾ ಇಂಥದ ನಡೆಸ್ತ್ಯಾ ಕಾಂಪಿಟೇಷನ್? ನಡೆಯಲಿದು ಮಗ ತಂದು ಚಲೋ ಚಲೋ ಅವ್ರಿಗೆ ಮಣ್ಣು ಕೊಟ್ಟು ಮಗ ಇದನ್ನ ಬಾಳಿಕಾಯಿ ತಗೋರೋ ಅಂದ್ರೆ ಇಲ್ಲಿ ಕಾಂಪಿಟೇಷನ್ ಮಾಡ್ಲಕ್ ಬಂದಾನ ಮಗ. ಕಾಂಪಿಟೇಷನ್ ತನ್ನ ಪಡೆದಾಗ ಹೊರ ತುಂಬಿ ನಿಂತಾವತ್ತ ಇಲ್ಲಿ ನನಗ ಗುರುಬೋಧನೆ ಮಾಡ್ಲಕ್ಕ ಬಂದಾನ ಮಗ. ಅವನ ಎಟ್ಟ ಮಂದಿಗೆ ನೋಡಿಲ್ಲ ನಿಮ್ಮಂತವ್ರಿಗೆ. ಚಲೋ ಚಲೋ ಅವ್ರಿಗೆ ಮಣ್ಣು ಕೊಟ್ಟ ಮಗ ಇದನ್ನ ನನ್ನ ಮುಂದೆ ನಿನ್ನ ಆಟ ನಡೀತಾವ ಮಗನ? ಹಾ ಬರ್ರಪ್ಪ ಬರ್ರಿ, ಬಾಳಿಕಾಯಿ ಬರ್ರಿ ಬರ್ರಿ, ಸುಳೆ ಮಕ್ಳ ಬರ್ರಿ, ಬೋಸಡಿ ಮಕ್ಳ ಬರ್ರಿ, ಯಾನ ಯಾನ ತಿಂಡಿ ಇದ್ರ ನನ್ನ ಬಾಳಿಕಾಯಿ ತಗೋರಿ.
ಅಲ್ಲ
ಎಲ್ಲಿ ಹೋಗಿದ?
ನಿನಗೆ ಯಾವ ಇದು ತಿರ್ಗಾಡಕ್ ಸಂಕಟ?
ನನಗೆ ಎಲ್ಲಾರು ಹೋಯ್ತಾರ, ನೀನೇ ಒಯ್ಯಲ್ಲ.
ನಿನಗ್ ಒಯ್ದ್ರಿ ಹಿಂಗ ದಂಗಲ್ ಮಾಡ್ಕೊ.
ಬರ್ರಿ ಬರ್ರಿ ಬಾಳಿಕಾಯಿ ತಗೋರಿ, ಬಾಳ ಚಂದವ ಬಾಳ ಉದ್ದವ ಬಾಳಿಕಾಯಿ ತಗೋರಿ ಬರ್ರಿ. ಅಂದಂಗ ಇಲ್ಲೊಬ್ರು ಇಬ್ರು ಯಾರೋ ಬರ್ಲಕತ್ತಾರಲ್ಲ
ಏನು ಮುದುಕೇನು ಇಟ್ಟು ತಿಂಡಿಲ್ ಮಾತಾಡತ್ತಲ್ಲ.
ಅಣ್ಣ, ಅಪ್ಪ ಊರಿಗೆ ಹೋಗ್ಯಾನ.
ಏ ನಿಮ್ಮ ಅಪ್ಪ ಎಲ್ರಿ ಹೋಗ್ಲಿ, ನೀ ಅಪ್ಪನ ಏನ್ ಮಾಡ್ತಿ ಇಲ್ಲಿ ನೋಡಿಲಿ.
ಮಕ್ಕಳು. ಇವ್ರಿಗೆ ಮಡಿಚಿ ಮಣ್ಣಾಗ ಇಡ್ಲ್ಯಾ? ತಡಿ ನೋಡೋಣ ಏನ್ ಆತದ ಆಗಲ್ಯಾಕ. ಯಪ್ಪ ಬರ್ರಿ ಬಾಳಿಕಾಯಿ ತಗೋರಿ ಬರ್ರಿ.
ಏ ಮತ್ತೆ ಏನ್ ಮಾತಾಡ್ತೀವ ನೀ ಯಾಕ
ಏ ಬಿಡೋ ನೀನ, ಚಲೋ ಚಲೋರಿಗೆ ಮಣ್ಣು ಕೊಟ್ಟ ಮಗ ಅದಿನ್ನ. ಅಣ್ಣ ತಮ್ಮ ಬರ್ರಿ ಅವು ಇವು ಅಂದ್ರೆ ಸಾಕಾಗಿ ಹೋಗ್ಯದಪ್ಪ. ಅದಕ್ಕೆ ಬ್ಯಾಸರಾಗಿ ಅವನವನ ತಲೆಗೆ ನೆತ್ತಿಗೆ ಪಿತ್ತ ಏರಿ ಹಿಂಗ್ ಮಾತಾಡ್ಲಕತ್ತಿನ, ಹಂಗಾರ ಬರ್ತಾರನ್ನ ತಿಳ್ಕೊಂಡು
ಹಿಂಗ ಬೇಗ ಬೈದ ಬಳಕ ಯಾ ಗಿರಾಕಿ ನಿನ್ ಒಬ್ಬರೇ ನಾ ಯಾರು ನೋಡ್ತಾರ ಹೊಳ್ ತಿರುಗಿ ನೀನು. ನಾವೇ ಬಂದೇವಿ ಬರ್ಬೇಕನು.
ಹಂಗ ಬರಲ್ಲ ಅಂದ್ಯಾ? ಬಿಟ್ಟಾರ ಬಿಡು. ಮುದುಕಿ ನಾ ಕೂಡೆ ಮನ್ಯಾಗ ಹೋಗಿ ಬಾಳಿಕಾಯಿ ಎಲ್ಲ ಖಾಲಿ ಮಾಡ್ತೀವಿ. ನಮಗೇನು ದೊಡ್ಡ ವಿಷಯ ಏನು ತಮ್ಮ ಇದೆಲ್ಲ? ನಾ ಏನಿಲ್ಲ, ಬರೇ ಮುದುಕಿ ಕೊಟ್ರೆ ಮುದುಕಿ ಒಬ್ಬಾಕಿನೇ ಖಾಲಿ ಮಾಡಿ ತೆಗಿತಾಳ.
ಮುತ್ಯ ಊಟ ಆಗ್ಯದ?
ಹಾ ಊಟ ಆಗ್ಯದಪ್ಪ.
ನಂದು ಆಗ್ಯದ.
ನಿಂದ ಯಾರು ಕೇಳಾರ ತಮ್ಮ? ಏ ಎಲ್ಲ ಇವ?
ಮುತ್ಯ ಊಟ ಆಗ್ಯದ?
ಹಾ ಊಟ ಆಗ್ಯದ. ಏ ಮ್ಯಾಲಿಂದ ಮ್ಯಾಲ ಊಟ ಆಗ್ಯದ ಊಟ ಆಗ್ಯದ ಅಂತ ಕೇಳಕತ್ತಿದಲ್ಲ ಹೋಗಿ.
ನಂದು ಆಗ್ಯದ.
ನಿಂದ ಯಾವ ಕೇಳಾನ ಮತ್ತ ಮತ್ತ ನಂದ್ ಆಗ್ಯದತ್ತೆ ಕೇಳ್ತಲ್ಲ.
ಏ ಮತ್ತೆ ಚಂದ ಗಿರಾಕಿ ಅಣ್ಣ ತಮ್ಮ ಅಂತ ಕರೆದ ಬಳಕ ಗಿರಾಕಿ ಬರ್ತಾರೆ ನನ್ ಬಲ್ಲಿ.
ಅಣ್ಣ, ಊಟ ಆಗ್ಯದ?
ಏನ್ ಇದು ಹಾಪ್ ಗೀಪ್ ಏನ್ ಇಬ್ರು ಕೂಡಿನೇ ಉಂಟು ಬಂದೆ ಮತ್ತೆ ಊಟ ಕೇಳ್ತೇನೆ ಇಲ್ಲಿ ಬರ್ನಿಲ್ಲಿ.
ಬಹಳ ತನ ಕೂತ್ರುನು ಒಂದ್ ಒಂದು ಒಂದು ಬಾಳಿಕೆ ಹೋಗಲ್ಲಾಗ್ಯಾವಪ್ಪ. ಅದಕ್ಕೆ ತಗೋತೀರ ಅನ್ನೋದು ವಿಚಾರ ಮಾಡ್ಲಿಕ್ಕೆ.
ಜಾತ್ರೆಗೆ ಹೋಗ್ಯಾನ, ಜಾತ್ರೆಗೆ.
ಏಯ್ ನಿಮ್ಮ ಅಪ್ಪ ಜಾತ್ರೆಗೆ ಹೋದ್ರೆ ನನಗೇನು ಮಾಡೋದು ತಗೊಂಡು ಎಲ್ಲ ಮಿದ್ದೆ ಎಲ್ಲಿಂದ ಕರ್ಕೊಂಡ್ ಬಂದಿದ್ದ ಇವನಿಗೆ? ಅವನ ಬೈದು ನಮ್ಮ ತಲಿ ತಲಿ ಬ್ಯಾನಾಗಿ ನಾವು ಕೂತಿದ್ದೆವು. ಅಪ್ಪ ಜಾತ್ರೆ ಹೋಗ್ಯಾನ, ಊಟ ಆಗ್ಯಾದ, ಎಲ್ಲ ಮಿದ್ದ ನೀನ.
ಅಲ್ಲ ಮತ್ತೆ ಹೆಂಗ್ ಹಚ್ಚಿ ಬಳಕೆ ಮತ್ತೆ?
ಹಾ ಬಾಳಿಕೆ ಯಪ್ಪ ತಗೋತ್ಯಾ? ಇವು 50 ರೂಪಾಯಿ ಡಜನ್, ಇವು 30 ರೂಪಾಯಿ ಡಜನ್ ಹಚ್ಚಿದೆಪ್ಪ. ಬಾಳ ಭಾರಿ ಅವು ಬಾಳಿಕಾಯಿ. ನೋಡ್ದೆ ಅಂದ್ರೆ ನೀ ಹೊಟ್ಟೆ ಬಿಡೋದೇ ಇಲ್ಲ. ಹಂಗ ಒಂದ್ ತಿಂದು ನೋಡಾದ್ರೆ ರೊಕ್ಕ ಕೊಟ್ಟು ತಿಂದು ನೋಡ್ಬೇಕ, ಹಂಗ ತಿನ್ನಕ್ ಬರಂಗಿಲ್ಲ.
50 ರೂಪಾಯಿ ಯಾರು ಕೇಳ್ತಾರ ನಿಂಗೆ 50 ರೂಪಾಯಿಲಕ್ಕ? ಅಲ್ಲಿ ಅಗಸಾಗ ನೋಡಲ್ಲಿ 10 ರೂಪಾಯಿ 20 ರೂಪಾಯಿ 30 ರೂಪಾಯಿ ಮಾರ್ಲತ್ತಾರ.
ಅಣ್ಣ, ಅಪ್ಪ ಜಾತ್ರೆಗೆ ಹೋಗ್ಯಾನ.
ಏ ನಿನಗೆ ಹೇಳತ್ತೆ ಸುಮ್ಕುಡ್ಲ, ಹಿಂಗ ಮಾತಾಡ್ರಕ್ ಬಿಡು.
ಚಪ್ಪಲ್ ಹರಿತಾವಪ್ಪ.
ಮಾತಾಡ್ಲ.
ಅವ್ರಿಗಲ್ಲ, ನಿನಗ್ ಹರಿತಾವ್ ಚಪ್ಪಲ. 10 ರೂಪಾಯಿ ಯಾವ ಕೊಡ್ತಾನೋ ಬಾಳಿಕಾಯಿ ಯಾನ್ ಬರ್ತದ ಈಗ 10 ರೂಪಾಯಿದಾಗ?
ಅಲ್ಲ ಮತ್ತೆ ಅಂದ್ರ ನಾನು ಬಾಳಿಕೆ ಬಿಸ್ನೆಸ್ ಮಾಡ್ಬೇಕಲ್ಲ, ನಮಗೂ ಏನ್ ಕಲ್ಸಿಲ್ಲ, ಹಂಗ ನಿನ್ನ ಕೈಲಿ ಕಲಿಬೇಕಂತ ಬನ್ನಿ.
ಬಾಳಿಕಾಯಿ ಬಿಸ್ನೆಸ್ ಚಾಲೂ ಮಾಡ್ಬೇಕತ್ಯ? ಹಾ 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 ಚಪ್ಪಲ್ ಹರಿತಾವ ಭೋಸಡಿ ಮಗನ ಒಯ್ದು. ಇಲ್ಲಿ ಕಾಂಪಿಟೇಷನ್ ಮಾಡ್ಲಕ್ ಬರ್ಲಕತ್ತೀರಿ ಒಬ್ಬೊಬ್ಬರು. ಬಾಳಿಕಾಯಿ ಬಿಸ್ನೆಸ್ ಮಾಡೋದಿತ್ತಂದ್ರ ನನಗ್ ರೇಟ್ ಕೇಳಿ ಹೋಗಿ ಬಾಳಿಕಾಯಿ ಬಿಸ್ನೆಸ್ ಮಾಡವ ಆ ಮಗನ. ನೀ ಏನ ಬಾಳಿಕಾಯಿ ತಗೋತೈತಲ್ಲ ಹೌಸಿಲೆ ನಿನ್ ಜೋಡ ಮಾತಾಡ್ಲಕತ್ತಾನ, ಯಾಕೋ ಅಟ್ಟ ತಿಂಡಿಗೆ ಬಂದಿದ್ಯಾ ಮಗನ?
ಅಣ್ಣ ಊಟ ಆಗ್ಯದ?
ಸುಮ್ಮ
ಏಯ್ ಸುಮ್ಮಕೊಂಡ್ರು ಮಾರ, ನಿಂದೇನ ಹಚ್ಚಿಂಗ್ ಹಚ್ಚಿದಲ್ಲ.
ನಂದು ಊಟ ಆಗ್ಯದ.
ಏನು ಹಿಂಗೆ ಯಾಕೆ ಕಿಕ್ಕಿರತ್ತತಿ ಸುಮ್ಕೊಂಡ್ರಲ್ಲ, ನಿನ್ನೆ ಹೋಗಾರ ಕಡೆ ಮುದುಕ ಎಟ್ಟ ಹೊಲಸು ಬೈಲಿತಿ ಮತ್ತೆ ಯಾಕೆ ಹೊಲಸು ಬೈಲಿತೀಯೋ
ಏಯ್ ಹಚ್ಚಿ ಮಾತಾಡ್ದಂದ್ರ ಮತ್ತೆ ಬಿಟ್ಟೆ ಬಿಡ್ತೀವಿ ನೋಡು, ಮತ್ತೆ ಎದ್ದು ಹೋತ್ರಿ ಇಲ್ಲಿದು ಅದ ಹೋತ ಇಲ್ಲಿದು ಹೋಗ. ಏಯ್ ಏಯ್ ಹೋತ ಇಲ್ಲಿದು ಮಕ್ಕಳು ತಂದು ಬಂದಾರ ಇಲ್ಲಿ. ಹಾ ಚಲೋ ಚಲೋ ಅವ್ರಿಗೆ ಮಣ್ಣು ಕೊಟ್ಟು ಮಗ ಇದ್ದೀನ, ನನಗೆ ಇಂಥದ್ ಹಿಡಿಸಿರಿ ಆತ ಇಲ್ಲಿ. ಬಾಳಿಕೆ ತಗೋತಾರ ಅಂತ ಹೇಳಿ ನಾ ಇವರಿಗೆ ಕೆಮ್ಮತ್ and respect is give respect ಅಂತಾರಲ್ಲ, ಹಂಗ ಮಾಡೋರು ನನಗೆ ಕಾಂಪಿಟೇಷನ್ ಮಾಡಕ್ ಬರ್ಲಕತ್ತೀರಿ ಬಾಳಿಕೆ ಬಿಸ್ನೆಸ್ ಒಳಗ. ಹಾ ಬರ್ರಿ ಬರ್ರಿ ಅಪ್ಪ, ಬಾಳಿಕಾಯಿ ಬರ್ರಿ, ಅಣ್ಣಾರ ಬರ್ರಿ, ತಮ್ಮಾರ ಬರ್ರಿ. ಬಾಳ ಬಡವದಿನಪ್ಪ, ಬಾಳ ಬಡತನದಾಗಿದೀನು, ಮುದುಕ ಮುದುಕಿ ಬಾಳ ಬಡತನ ಅದಪ್ಪ, ಬರ್ರೋ ಬಾಳಿಕೆ ತಗೋರೋ, ತಮ್ಮಗಳ ಬರ್ರೋ, ಅಣ್ಣಗಳ ಅಕ್ಕಗಳ ಬರ್ರ, ಅವ್ವಗಳ ಬರ್ರ, ಮಾಮಗಳ ಬರ್ರ, ಅತ್ತಿಗಳ ಬರ್ರ, ಬರ್ರ ಮುದುಕ್ಯಾರ್ಯ ಬಂದ್ ಬಾಳಿಕಾಯಿ ತಗೋರವ, ಬಾಳ ಚಲೋ ಅದಾವ ಬಾಳಿಕಾಯಿ.
ಅಂತ ಮುದುಕೋದು ನಮಗೆ ಹೊಲಸು ಹೊಲಸು ಬೇಗ ಬೇಗ ಕಳ್ಸ್ತಾನ. ಬಾಳಿಕೆ ತಗೋಬೇಕು ಒಂದೇ ಒಂದು 50 ರೂಪಾಯಿ ಪಾದ ನೀವು.
ಅಣ್ಣ ಊಟ ಆಯ್ತು?
ಏ ಆಗ್ಯದ ಸುಮ್ಕೊಂಡ್ರು
ನಂದು ಆಗ್ಯದ.
ಸುಮ್ಮು ಏಟ್ ಮಾತಾಡತ್ರಿ ಕಪ್ಪಂಡ್ರ ಎದಕ್ಕೆ ಭಾಳ ಸಣ್ಣ ತಿಳ್ದ ನಾವು ನಾವ್ ಎಂತ ಸುಮಾರು ಸುಳ್ಳು ಮಕ್ಳಿದ್ದು ಅದೇ ಇರ್ತಾನ ಅಂತಂತಂದ್ರೆ ಆಡಮ ಬರೇ ಬೇಗಪ್ಪ ಏನ್ ಹೊಲಸು.
ಅಣ್ಣ ಅಪ್ಪ ಊರಿಗೆ ಹೋಗ್ಯಾನ,
ಏ ಹೋಲು ಅವ ಬರ್ಲಾರ್ದೆ ಅಲ್ಲಿ ಇದ್ರೆ ಠೀಕ್ ಅದ, ನೀ ಬಾಯ ಮುಚ್ಕೊಂಡ್ರು ಜರ.
ಬರ್ತಾ ಅಂದಾನ.